ಇಡೀ ದೇಶದಾದ್ಯಂತ ಸಾಕಷ್ಟು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿರುವಂತ ವಿಚಾರ ಇವತ್ತು ಅಂದ್ರೆ, ಪುರಿ ಜಗನ್ನಾಥನ ಸನ್ನಿಧಾನದಲ್ಲಿ ರತ್ನ ಭಂಡಾರದಲ್ಲಿ ಎಷ್ಟೆಷ್ಟು ಕೆಜಿ ಚಿನ್ನ ಇದೆ, ಬೆಳ್ಳಿ ಇದೆ, ಆಭರಣಗಳಿದ್ದಾವೆ ಅನ್ನುವಂಥ ಕುತೂಹಲ ಮನೆ ಮಾಡಿದೆ. ಬಾಗಿಲನ್ನ ಓಪನ್ ಮಾಡಲಾಗಿದೆ. ಬರೋಬ್ಬರಿ ನಲವತ್ತಾರು ವರ್ಷಗಳ ಬಳಿಕ ರತ್ನ ಭಂಡಾರ ದರ್ಶನ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಓಪನ್ ಮಾಡಲಾಗಿತ್ತು. ಅದನ್ನ ಬಿಟ್ರೆ ಈಗಲೇ ಓಪನ್ ಮಾಡ್ಲಾಗ್ತಾ ಇರುವಂಥದ್ದು. ಪೂಜೆಯ ಬಳಿಕ ಬಾಗಿಲನ್ನ ತೆರೆದಿರುವಂಥದ್ದು ಆಡಳಿತ ಮಂಡಳಿ. ratna bhandar ಬಾಗಿಲು ಓಪನ್ ಬಳಿಕ ಶಿಫ್ಟಿಂಗ್ ಅನ್ನ ಮಾಡಲಾಗುತ್ತೆ. ಸ್ಟ್ರಾಂಗ್ ರೂಮ್ಗೆ ರತ್ನ ಭಂಡಾರವನ್ನ ರವಾನೆ ಮಾಡಲಾಗುತ್ತೆ. ಬೆಲೆಬಾಳುವಂತ ರತ್ನ ಭಂಡಾರಕ್ಕೆ ಬಿಗಿ ಭದ್ರತೆಯನ್ನ ಕೊಡಲಾಗಿರುವಂಥದ್ದು. ದೇಗುಲ ಆಡಳಿತ ಮುಖ್ಯಸ್ಥ ಅರವಿಂದ ಪಾದಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮಹಾಪ್ರಭು ಆಶೀರ್ವಾದವನ್ನ ಪಡೆದು ಮುಂದಿನ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಕಾರ್ಯಾಚರಣೆ ವಿಡಿಯೋ ಗೌಪ್ಯತೆಯನ್ನ ಕಾಪಾಡಲಾಗುತ್ತೆ. ದೇಗುಲದ ಪ್ರತಿನಿಧಿಗಳು, ಅಧಿಕಾರಿಗಳು ಭಾಗಿಯಾಗ್ತಾ ಇದ್ದಾರೆ. Because ಇಲ್ಲಿ ಆಗ್ರಹ ಇತ್ತು, ಒಂದು ಕೋರ್ಟ್ಗೆ ಪಿಟಿಷನ್ ಕೂಡ ಸಲ್ಲಿಸಲಾಗಿತ್ತು, ಓಪನ್ ಮಾಡಬೇಕು, ಎಷ್ಟಿದೆ ಅನ್ನುವಂಥದ್ದು ಗೊತ್ತಾಗಬೇಕು, ಸಾಕಷ್ಟು ವರ್ಷಗಳಾಗ್ಬಿಟ್ಟಿದೆ. ಹಾಗೆ ಶಿಥಿಲಾವಸ್ಥೆಯಲ್ಲಿ ಇರುವಂತದ್ದು ರತ್ನ ಭಂಡಾರ ಇರುವಂತ ಒಂದು ಜಾಗ, ಸೊ ಹೀಗಾಗಿ ಓಪನ್ ಮಾಡಬೇಕು, ಯಾರಾದ್ರೂ ಏನಾದ್ರೂ ತೆಗೆದುಕೊಂಡು ಹೋಗ್ಬಿಟ್ಟಿದ್ರೆ ಅನ್ನುವಂಥ ಅನುಮಾನವನ್ನ ವ್ಯಕ್ತಪಡಿಸಲಾಗಿತ್ತು. ಅವಾಗ ಕೋರ್ಟ್ ಕೇಳುತ್ತೆ ಸರ್ಕಾರವನ್ನ ಓಪನ್ ಮಾಡೋಣ ಅಂತ. ಇಲ್ಲ, ಕೀ ಕಳ್ದೋಗ್ಬಿಟ್ಟಿದೆ ಅಂತ ರೀಸನ್ ಕೊಡ್ತಾರೆ ನವೀನ್ ಪಟ್ನಾಯಕ್ ಅವರು ಇದ್ದಂತ ಸಂದರ್ಭದಲ್ಲಿ, ಅವರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಿಜೆಟಿ ಬಿಜೆಡಿ ಅಧಿಕಾರ ನಡೆಸ್ತಾ ಇತ್ತಲ್ಲ ಆ ಟೈಮ್ನಲ್ಲಿ. ಈಗ ಅಂದ್ರೆ ಎಲೆಕ್ಷನ್ಗೂ ಮುಂಚೆ, ಈಗ ಮೊನ್ಮೊನ್ನೆ ಲೋಕಸಭೆ ಎಲೆಕ್ಷನ್ ಆದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಎಲೆಕ್ಷನ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ. ಇದಕ್ಕೂ ಮುಂಚೆ ಬಿಜೆಪಿಯವರು ಚುನಾವಣೆ ಸಂದರ್ಭದಲ್ಲಿ ಒಂದು ಭರವಸೆಯನ್ನ ಕೊಟ್ಟಿರ್ತಾರೆ, ನಾವು ರತ್ನ ಭಂಡಾರ ಏನೇನಿದೆ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಓಪನ್ ಮಾಡಿಸುವಂತ ನಿಟ್ಟಿನಲ್ಲಿ ಮುಂದಾಗ್ತೀವಿ, ಅಧಿಕಾರವನ್ನ ಕೊಟ್ರೆ ಅನ್ನುವಂಥ ಭರವಸೆಯನ್ನ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಆ ಅವ್ರಿಗೂ ಕೂಡ ಒಂದು ಮ್ಯಾಂಡೇಟ್ ಬಂದಿರುವಂಥದ್ದು. ಬಿಜೆಪಿ ಕೊಟ್ಟಂತ ಆಶ್ವಾಸನೆಯ ರೀತಿಯಲ್ಲೇ ಈಗ ರತ್ನ ಭಂಡಾರವನ್ನ ಓಪನ್ ಮಾಡಲಿಕ್ಕೆ ಮುಂದಾಗಲಾಗಿದೆ. ರತ್ನ ಭಂಡಾರವನ್ನ ಓಪನ್ ಮಾಡಲಾಗಿದೆ. ಇಡೀ ದೇಶದ ಕುತೂಹಲ ಇದೆ, ಎಷ್ಟಿದೆ ಅಲ್ಲಿ ರತ್ನ ಭಂಡಾರ ಅನ್ನುವಂಥದ್ದನ್ನ ನೋಡುವಂತಹ ಒಂದು ಕಾತರ ಎಲ್ಲರಲ್ಲೂ ಕೂಡ ಕಾಡ್ತಾ ಇರುವಂಥದ್ದು. Because ಇಲ್ಲಿ ಬಿಜೆಪಿಯವರು ಆರೋಪವನ್ನ ಮಾಡ್ತಾ ಇದ್ರು, ತಮಿಳುನಾಡಿನ ಕೀಲಿ ಕೈ ಇದೆ ಅಲ್ಲಿ ಅಂತ ಪಾಂಡ್ಯನ್ ಮೇಲೆ ಆರೋಪವನ್ನ ಮಾಡ್ತಾ ಇದ್ರು ಬಿಜೆಪಿ ಪಕ್ಷದವರು ಚುನಾವಣೆಯ ಸಂದರ್ಭದಲ್ಲಿ. Because Naveen Patnaik ಅವರು ಪಾಂಡ್ಯನ್ ಅವರನ್ನ I A S ಅಧಿಕಾರಿಯಾಗಿದ್ದಂಥವರು, ಅವರನ್ನ ರಾಜೀನಾಮೆ ಕೊಡಿಸಿ ನಂತರ ಅವರ ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡಿದಂತ ಕಾರಣಕ್ಕೋಸ್ಕರ ಈ ಆರೋಪವನ್ನ ಬಿಜೆಪಿಯವರು ಮಾಡ್ತಾ ಇದ್ರು. ಸೊ ಆ ಆರೋಪವನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ನಾವು ಪುರಿ ಜಗನ್ನಾಥನ ಸನ್ನಿಧಾನದಲ್ಲಿ ಎಷ್ಟಿದೆ ರತ್ನ ಭಂಡಾರವನ್ನ ತಿಳ್ಕೊಳ್ಬೇಕು ಅಂದ್ರೆ ಅಧಿಕಾರಕ್ಕೆ ಬಂದ್ರೆ ಮಾತ್ರ ಸಾಧ್ಯ, ಇಲ್ಲಾಂದ್ರೆ ನವೀನ್ ಪಟ್ನಾಯಕ್ ಅವರ ಸರ್ಕಾರ ಇದನ್ನ ಓಪನ್ ಮಾಡೋದಿಲ್ಲ, ಅಕ್ರಮ ಏನೇನಾಗಿದೆಯೋ ಏನೋ ಅಂತ ಯಾರಿಗ್ ಗೊತ್ತು ಅನ್ನುವಂಥ ಪ್ರಶ್ನೆಗಳು ಎದ್ದಿದ್ವು. ಸೊ ಹೀಗಾಗಿ ಬಿಜೆಪಿ ಈಗ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಫೈನಲಿ ಅದನ್ನ ಓಪನ್ ಮಾಡ್ಲಾಗ್ತಾ ಇದೆ. ಇಲ್ಲಿ ಓಪನ್ ಮಾಡುವಂತ ಸಂದರ್ಭದಲ್ಲಿ ಹೇಳಲಾಗ್ತಾ ಇತ್ತು, ಈ ರತ್ನ ಭಂಡಾರವನ್ನ ಅಂದ್ರೆ ದೇವರ ಅನುಗ್ರಹ ಇರುವಂತ ಹಾವುಗಳು ಕಾಪಾಡ್ಕೊಳ್ತಾ ಇದ್ದಾವೆ ಅಂತ ಹೇಳಲಾಗ್ತಾ ಇತ್ತು. ಸೊ ಹೀಗಾಗಿ ಅಕಸ್ಮಾತ್ ಆ ರೀತಿಯಾಗಿದ್ದಂಥ ಸಂದರ್ಭದಲ್ಲಿ ಆ ಹಾವುಗಳನ್ನ ಹಿಡಿಲಿಕ್ಕೂ ಕೂಡ ಕರ್ಕೊಂಬರಲಾಗಿದೆಯಂತೆ, ಹಾವಾಡಿಗರನ್ನ ಕರ್ಕೊಂಬರಲಾಗಿದೆಯಂತೆ. ಅಕಸ್ಮಾತ್ ಏನಾದರೂ ಕಚ್ಚಿದ್ರು ಕೂಡ ಟ್ರೀಟ್ಮೆಂಟ್ ಕೊಡುವಂತ ನಿಟ್ಟಿನಲ್ಲೂ ಕೂಡ ವೈದ್ಯರನ್ನ ಕೂಡ ಕರ್ಕೊಂಬರಲಾಗಿದೆಯಂತೆ. ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ಲಾಗ್ತಾ ಇತ್ತು. ರತ್ನ ಭಂಡಾರವನ್ನ ಓಪನ್ ಮಾಡುವಂತ ಸಂದರ್ಭದಲ್ಲಿ ಏನೇನಿರುತ್ತೆ ಅನ್ನುವಂಥದ್ರ ಬಗ್ಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ನ್ಯೂಸ್ ಎಡಿಟರ್ ಆಗಿರುವಂತ ರಾಘವೇಂದ್ರ ಗುಡಿ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗುಡಿ, ಇದು ಇಡೀ ದೇಶದ ಒಂದು ಕುತೂಹಲಕ್ಕೆ ಕಾತರಕ್ಕೆ ಕಾರಣವಾಗಿದ್ದಂತ ಸಂದರ್ಭ. ಫೈನಲಿ ರತ್ನ ಭಂಡಾರವನ್ನ ಅಂದ್ರೆ ಆ ಒಂದು ಮಳಿಗೆಯನ್ನ ಓಪನ್ ಮಾಡಲಾಗಿದೆ. ಸೊ ಈ ಕುತೂಹಲ ಕಾತರಕ್ಕೆ ಯಾವ ರೀತಿಯಾಗಿ ಇಡೀ ದೇಶ ಕಾಯ್ತಾ ಇತ್ತು, ಮತ್ತೆ ಏನೇನಿದೆ ಅನ್ನುವಂತ ಒಂದು ಕಾರಣಕ್ಕೋಸ್ಕರ ಇನ್ನು ಎಷ್ಟು ದಿನ ಕಾಯ್ಬೇಕಾಗತ್ತೆ ಒಂದು ಅಧಿಕೃತವಾದಂತ ಅಂಕಿಅಂಶ ಗೊತ್ತಾಗುವಂತ ನಿಟ್ಟಿನಲ್ಲಿ?
ಆ ಪೃಥ್ವಿ, ಪ್ರಮುಖವಾಗಿ ಯಾರ್ ಈ ರತ್ನ ಭಂಡಾರದ ಬಗ್ಗೆ ಇಷ್ಟು ಕುತೂಹಲ ಮೂಡೋದಕ್ಕೆ ಕಾರಣ ಆಗಿದೆ ಅಂದ್ರೆ, ಕೇರಳದಲ್ಲಿ ಇರ್ತಕ್ಕಂಥ ಪದ್ಮನಾಭ ಸ್ವಾಮಿ ದೇವಾಲಯ ಏನಿದೆ ಅಲ್ಲಿ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ಗಳು. ಅಂದ್ರೆ ರತ್ನ ಭಂಡಾರ ಅಂದ್ರೆ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಇಲ್ಲೂ ಕೂಡ ಇರುವಂತಹ ಸಾಧ್ಯತೆ ಇದೆ ಅಂತಕ್ಕಂಥ ಆ ಕುತೂಹಲ ಮತ್ತು ಮಾನವ ಸಹಜವಾಗಿರ್ತಕ್ಕಂಥ ಕುತೂಹಲ ಇದೆಯಲ್ಲ, ಆ ಕುತೂಹಲ ಈ ಒಂದು ರತ್ನ ಭಂಡಾರದ ಕೀಯನ್ನ ಓಪನ್ ಮಾಡೋದ್ರಲ್ಲೂ ಕೂಡ ಪ್ರಮುಖವಾದಂತಹ ಪಾತ್ರವನ್ನ ವಹಿಸಿರುವುದು. ನೀವು ಕೇಳಿದ ಹಾಗೆ ಈಗ ಶಾಸ್ತ್ರೋಕ್ತವಾಗಿ ರತ್ನ ಭಂಡಾರದ ಕೀಲಿಕೆಯನ್ನ ಓಪನ್ ಮಾಡಿದ್ದಾರೆ. ಈಗ ನಾವು ಪದ್ಮನಾಭ ಸ್ವಾಮಿ ದೇವಾಲಯದಲ್ಲಿ ಗಮನಿಸ್ತಾ ಇದ್ವಿ, ಅಲ್ಲಿ ಬೇರೆ ಬೇರೆ ಆಗಿರ್ತಕ್ಕಂತಹ ಕೋಣೆಗಳಿತ್ತು. ಆ ಕೋಣೆಗಳನ್ನ ಆದ ಒಂದೊಂದಾದ ಮೇಲೆ ಒಂದರಂತೆ ಅದನ್ನ ಓಪನ್ ಮಾಡ್ಲಾಗ್ತಾ ಇತ್ತು. ಆ ರೀತಿಯಾಗಿ ಇಲ್ಲೂ ಕೂಡ ಅಷ್ಟೇ ಕೋಣೆಗಳಿದಾವ ಅಥವಾ ರತ್ನ ಭಂಡಾರದ ಕೋಣೆ ಒಂದೇ ಇದೆಯಾ, ಆ ರೀತಿಯಾಗಿರ್ತಕ್ಕಂಥ ಕುತೂಹಲ ಸಹಜವಾಗಿದೆ. ಯಾಕಂದ್ರೆ ನಾಲ್ಕು ದಶಕಗಳಿಂದ ಅದು ಓಪನ್ ಆಗಿಲ್ಲ. ಈ ಹಿಂದೆನ ನಾವು ಯಾವುದೇ ಒಂದು ಸ್ಟೋರಿಗಳನ್ನ ಓದಿದ್ರು ಅಥವಾ ಅದರ ಬಗ್ಗೆ ಏನೇ ಓದಿದ್ರು ಕೂಡ ಅಲ್ಲಿ ಇರ್ತಕ್ಕಂಥ ಮಾಹಿತಿ ಅಂದ್ರೆ ಅಲ್ಲಿ ರತ್ನ ಭಂಡಾರ ಇದೆ, ರಾಜರು ಕೊಟ್ಟಂತ ಸಾಕಷ್ಟು ಅನುದಾನಗಳ ಆಧಾರದಲ್ಲಿ ಅಲ್ಲಿ ರತ್ನ ಭಂಡಾರ ಇರುವಂತದ್ದು ಮತ್ತು ಒಡಿಶಾದ ಮೊದಲ ರಾಜ ಪುರಿ ಜಗನ್ನಾಥನೇ ಆಗಿರೋ ಕಾರಣದಿಂದಾಗಿ ಕೂಡ ಆ ಒಂದು ಮಹತ್ವವನ್ನ ಪಡೆದುಕೊಳ್ತಾ ಇತ್ತು. ಹೀಗಾಗಿ ಸಹಜವಾಗಿ ಈಗ ಇರ್ತಕ್ಕಂಥ ಕುತೂಹಲ ಅಂದ್ರೆ ಅಲ್ಲಿ ಇರ್ತಕ್ಕಂಥ ರತ್ನ ಭಂಡಾರದಲ್ಲಿ ಏನೆಲ್ಲ ಇದೆ, ಪಚ್ಚೆ ಮಣಿಗಳಿರ್ಬೋದು, ವಜ್ರ ವೈಡೂರ್ಯಗಳಿರ್ಬೋದು, ಅಥವಾ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಆನ್ಸಿಯಂಟ್ ಮೂರ್ತಿಗಳಂತೀವಲ್ಲ, ಅಂದ್ರೆ ಗತಕಾಲದ ಮೂರ್ತಿಗಳಿರುವ ಸಾಧ್ಯತೆಗಳು ಕೂಡ ಇದ್ದಾವೆ. ಹೀಗಾಗಿ ಅವುಗಳನ್ನು ಕೂಡ ಸಂಪೂರ್ಣವಾಗಿ ಮೊದಲು ಇವರು ಹೊರಗಡೆ ತೆಗಿಬೇಕಾಗತ್ತೆ. ತೆಗೆದ ಮೇಲೆ ಅವುಗಳನ್ನ ನಾವು ಮೌಲ್ಯ ಮಾಪನ ಮಾಡೋದು ಅಂದ್ರೆ ಅವುಗಳ ಮೌಲ್ಯ ಎಷ್ಟಿದೆ. ಈಗ ಉದಾಹರಣೆಗೆ ನೋಡೋದಾದ್ರೆ ಒಂದು ಆ ಬಂಗಾರದ ಕಡಗ ಇದ್ರೆ ಅದರ ಒಂದು ಮಾರ್ಗ ಮಾರುಕಟ್ಟೆ ಮೌಲ್ಯ ಒಂದಾಗಿದ್ರೆ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಆನ್ಸಿಯಂಟ್ ಇರೋದು, ಅಂದ್ರೆ ಅದಕ್ಕೆ ಹಿಸ್ಟ್ರಿ ಇರೋ ಕಾರಣದಿಂದಾಗಿ ಅದರ ಮೌಲ್ಯವೇ ಬೇರೆ ಆಗಿರುತ್ತೆ. ಹೀಗಾಗಿ ಆ ಒಂದು ಆಧಾರದಲ್ಲೂ ಕೂಡ ಲೆಕ್ಕವನ್ನು ಹಾಕ್ಬೇಕಾಗತ್ತೆ. ಹೀಗಾಗಿ ಸಹಜವಾಗಿ ಕೆಲ ದಿನಗಳ ಸಮಯವನ್ನಂತೂ ಇದು ತೆಗೆದುಕೊಂಡೇ ಕೊಳ್ಳುತ್ತೆ. ಅದಾದ ಬಳಿಕ ಮಾತ್ರ ಸ್ಪಷ್ಟವಾಗಿ ಅಲ್ಲಿ ಏನೆಲ್ಲ ಇದೆ ಅಂತ ಗೊತ್ತಾಗುವಂತ ಸಾಧ್ಯತೆ ಇದೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ಮತ್ತೊಂದು ಆತಂಕ ಜೊತೆಗೆ ಕುತೂಹಲ ಅಂದ್ರೆ ಅವುಗಳ ಗೌಪ್ಯತೆಯನ್ನ ಕಾಪಾಡ್ಲಾಗತ್ತಾ, ಅವುಗಳ ಸ್ಯಾಂಕ್ಟಿಟಿ ಅಂದ್ರೆ ಅವುಗಳ ಒಂದು ಪಾವಿತ್ರತೆಯನ್ನ ಕಾಪಾಡುವಂತ ಸಾಧ್ಯತೆಗಳಿದ್ದಾವ ಅಂತಕ್ಕಂಥ ಪ್ರಶ್ನೆ ಕೂಡ ಮೂಡುತ್ತೆ. ಆ ಕಾರಣದಿಂದಾಗಿ ಅವುಗಳ ಸಂಪೂರ್ಣ ವಿಡಿಯೋ ರೆಕಾರ್ಡಿಂಗ್ ಅನ್ನ ಮಾಡ್ಲಾಗ್ತಾ ಇದೆ. ಏನೆಲ್ಲ ಶಾಸ್ತ್ರಗಳಲ್ಲಿ ಹಾ
ಇನ್ನೊಂದು ಗುಡಿಯಲ್ಲಿ ಓಪನ್ ಮಾಡುವಂತ ಸಂದರ್ಭದಲ್ಲಿ ಈಗ ಅದನ್ನ ಹಾವುಗಳು, ದೇವರ ಅನುಗ್ರಹ ಇರುವಂತ ಹಾವುಗಳು ಕಾಪಾಡ್ಕೊಳ್ತಾ ಇದ್ದಾವೆ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಅದೊಂದು ಪ್ರತೀತಿನೂ ಕೂಡ ಇರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಒಳಕ್ ಹೋದಾಗ ಎಲ್ಲಿ ಅಕಸ್ಮಾತ್ ಇದ್ದು ಕಚ್ಗಿಚ್ಚಾವು ಅನ್ನುವ ಕಾರಣಕ್ಕೋಸ್ಕರ ಆ ಹಾವನ್ನ ಹಿಡಿಯುವಂತವ್ರನ್ನು ಕೂಡ ಒಂದು ತಂಡವನ್ನ ಕರೆಸಲಾಗಿತ್ತು. ಆಮೇಲೆ ಅಕಸ್ಮಾತ್ ಕಚ್ಚಿದ್ರೆ ಆ ಟ್ರೀಟ್ಮೆಂಟ್ಗೋಸ್ಕರ ವೈದ್ಯರ ತಂಡ ಕೂಡ ಅಲ್ಲಿತ್ತು ಅಂತ ಹೇಳಲಾಗ್ತಾ ಇತ್ತು. ಹೌದಾ? ಈ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡೆ ರತ್ನ ಭಂಡಾರವನ್ನ ಓಪನ್ ಮಾಡ್ಲಾಗಿರೋದಾ?
ಹಾವುಗಳು ರತ್ನವನ್ನ ratna bhandaravನ್ನ ಕಾಪಾಡುತ್ತೆ ಅಂತಕ್ಕಂಥದ್ದು ಒಂದು ನಂಬಿಕೆ ಇರ್ತಕ್ಕಂಥದ್ದು. ಆದ್ರೆ ಅದು ವಾಸ್ತವದಲ್ಲಿ ನಿಜಾನ ಅಥವಾ ಇಲ್ಲಿ ಹಾವುಗಳಂದ್ರೆ ಒಂದು ಫಿಸಿಕಲ್ ಆಗಿರ್ತಕ್ಕಂಥ ಹಾವುಗಳೇ ಇರ್ತಾವ ಅಥವಾ ಆ ನಂಬಿಕೆ ಆಧಾರದಲ್ಲಿ ನಾವು ನೋಡ್ತಾ ಇದ್ವಿ. ಈಗ ಪದ್ಮನಾಭ ಸ್ವಾಮಿ ಟೆಂಪಲ್ ಅಲ್ಲಿ ಕೂಡ ಎರಡು ಅಥವಾ ಮೂರನೇದ ಒಂದು ಕೋಣೆನ ತೆಗೆಯುವಂತ ಸಂದರ್ಭದಲ್ಲಿ ಒಂದಿಲ್ಲ ಒಂದು ಅಪಶಕುನಗಳಾಗುವಂಥದ್ದು, ಆ ಕೋಣೆಗೆ ತೆಗೆದಕ್ಕ ಆದೇಶ ಕೊಟ್ಟಂತವರಿಗಿರ್ಬೋದು, ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗಿರ್ಬೋದು, ಕೆಲ ಅತಿಮಾನುಷವಾಗಿರ್ತಕ್ಕಂಥ ಅನುಭವಗಳಾಗೋದಕ್ಕೆ ಶುರು ಆಗಿತ್ತು. ಆ ರೀತಿಯಾಗಿರ್ತಕ್ಕಂಥ ಒಂದು ಮಂತ್ರಶಕ್ತಿಯಿಂದ ಏನಾದ್ರೂ ಇಲ್ಲಿ ಇದೆಯಾ ಅಂತ, ಯಾಕಂದ್ರೆ ಇವೆಲ್ಲವೂ ಕೂಡ ನಂಬಿಕೆ ಮೇಲೆ ಡಿಪೆಂಡ್ ಇರುವಂತದ್ದು ಪೃಥ್ವಿ. ಇಲ್ಲಿ ನಂಬಿಕೆ, ಭಕ್ತಿ ಜೊತೆಗೆ ಮೂಢನಂಬಿಕೆ, ಈ ಮೂರನ್ನು ಕೂಡ ಅವರವರ ದೃಷ್ಟಿಯಲ್ಲಿ ಅವರವರು ಗಮನಿಸ್ತಾ ಹೋಗ್ತಾರೆ. ಹೀಗಾಗಿ ಅಲ್ಲಿ ಹಾವುಗಳು ಇದ್ದಾವಾ ಇಲ್ವಾ, ಒಂದು ನಂಬಿಕೆ ಆಧಾರದಲ್ಲಿ ಹಾವುಗಳು ಇದ್ದಾವೆ ಅಂತ ಹೇಳಲಾಗ್ತಾ ಇದ್ರು ಕೂಡ ಅಲ್ಲಿ ನಿಜಕ್ಕೂ ಕೂಡ ಹಾವುಗಳು ಇದ್ದಾವ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿದೆ. ಯಾಕಂದ್ರೆ ಮುಂಚಿನ ಸಮಯದಲ್ಲಿ ಏನಾಗ್ತಾ ಇತ್ತು, ಕೆಲ ಸಂದರ್ಭದಲ್ಲಿ ಕೆಲ ವಿಷಯಗಳ ಬಗ್ಗೆ ಭಯವನ್ನ ಕೂಡ ಹುಟ್ಟಿಸ್ತಾ ಇದ್ರು. ಅಂದ್ರೆ ಯಾರು ಪ್ರಶ್ನೆಯನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇದನ್ನ ಓಪನ್ ಮಾಡ್ಬಿಟ್ರೆ ನಿಮ್ಗಲ್ಲಿ ಹಾವಿದೆ ಅಥವಾ ಈ ರೀತಿಯಾಗಿ ಒಂದು ಅಪಶಕುನ ಆಗ್ಬೋದು, ಈ ರೀತಿಯಾಗಿರ್ತಕ್ಕಂಥ ಶಕುನಗಳಿದ್ದಾವೆ ಅಂತ ಹೇಳಿ.
ಎಕ್ಸಾಕ್ಟ್ಲಿ. ಆಮೇಲೆ ಗುಡಿ ಇದು ಈಗ ಓಪನ್ ಮಾಡಿದ್ದಾರೆ, ಜನಕ್ಕೆ ಏನ್ ಅನ್ಸ್ತಾ ಇರುತ್ತೆ ಅಂದ್ರೆ, ಓ ಇವತ್ತು ಓಪನ್ ಮಾಡಿದ್ರು ಅಂದ್ರೆ ಇವತ್ತೇ ಗೊತ್ತಾಗ್ಬಿಡುತ್ತಾ ಎಷ್ಟಿದೆ ಅನ್ನುವಂಥ ಒಂದು ಕುತೂಹಲ ಇದೆ. ಆದ್ರೆ ಹಂಗಾಗೋದಿಲ್ಲ. Because ಯಾವುದು ಎಷ್ಟು ಎಷ್ಟು ಮೌಲ್ಯದ್ದು ಎಷ್ಟು ಗ್ರಾಮ್ ಇದೆ, ಒಂದೊಂದು ಆಭರಣವನ್ನ ಕೂಡ ಲೆಕ್ಕ ಹಾಕ್ಬೇಕಾಗತ್ತೆ. ಒಂದೊಂದು ಪ್ಲೇಟ್ ಇದ್ರೂ ಕೂಡ ಅದಕ್ಕೆ ಅದು ಅದರದ್ದೇ ಆದಂಥ ಒಂದು ವ್ಯಾಲ್ಯೂವನ್ನ ಇಡಬೇಕಾಗತ್ತೆ, ಹಾಗೆ ಅದನ್ನ ಬರ್ಕೊಳ್ಬೇಕಾಗತ್ತೆ. ಸೊ ಹೀಗಾಗಿ ಮಿನಿಮಮ್ ಒಂದು ಇಪ್ಪತ್ತು ದಿನದ ಮೇಲೆ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆಯಾ ಇದನ್ನೆಲ್ಲ ಕೌಂಟ್ ಮಾಡಿ ಅದನ್ನ ಅಧಿಕೃತವಾಗಿ ಹೇಳುವಂತ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ?
ಖಂಡಿತವಾಗಿ ಇನ್ನೂ ಹೆಚ್ಚಾಗುವಂತ ಸಂದ ಸಾಧ್ಯತೆಗಳು ದಟ್ಟವಾಗಿ ಸದ್ಯದ ಸಂದರ್ಭದಲ್ಲಿ ಕಾಣಿಸ್ತಾ ಇದ್ದಾವೆ ಪೃಥ್ವಿ. ಯಾಕಂದ್ರೆ ನೀವು ಹೇಳ್ದಾಗೆ ಒಂದು ಅವುಗಳನ್ನ ಕಣ್ಣಾರೆ ಕಾಣುವಂಥದ್ದು, ಬಳಿಕ ಅವುಗಳ ಒಂದು ಸದ ಅವುಗಳನ್ನ ಪರಿಶೀಲನೆ ಮಾಡುವಂಥದ್ದು. ಯಾಕಂದ್ರೆ ಈಗ ಆಲ್ರೆಡಿ ಅಲ್ಲಿ ಆರೋಪ ಇರುವಂತದ್ದು ಏನಂದ್ರೆ ಅಲ್ಲಿ ಸಾಕಷ್ಟು ಆ ಒಂದು ವ್ಯತ್ಯಾಸಗಳಾಗಿರುವಂತಹ ಸಾಧ್ಯತೆಗಳಿದ್ದಾವೆ ಅಂತ ಹೇಳಿ. ಈಗ ಕೆಲ ಸಂದರ್ಭದಲ್ಲಿ ಇರ್ತಕ್ಕಂಥ ಸಂಶಯಗಳೇನಂದ್ರೆ ಈಗ ಆಲ್ರೆಡಿ ಅಲ್ಲಿ ಇದ್ದಂತ ಕಡಗವನ್ನ ತೆಗೆದು ಅದೇ ಮಾದರಿಯ ಕಡಗವನ್ನ ಏನಾದ್ರು ರಿಪ್ಲೇಸ್ ಮಾಡ್ಬಿಟ್ಟಿದಾರ, ಎಲ್ಲಕ್ಕೂ ಕೂಡ ಅಷ್ಟೇ ಒಂದು ಆನ್ಸಿಯಂಟ್ ಆಗಿರ್ತಕ್ಕಂಥ ವ್ಯಾಲ್ಯೂ ಇದ್ದಾವ, ಇವುಗಳನ್ನು ಕೂಡ ಅಲ್ಲಿ ಪತ್ತೆಯನ್ನ ಮಾಡ್ಬೇಕಾಗತ್ತೆ. ಆ ಕಾರಣದಿಂದಾಗಿ ಅಕ್ಸಾಲಿಗರಿದ್ದಾರೆ, ಜೊತೆಗೆ ಅದು ಸಂಬಂಧಪಟ್ಟಂತ ಒಂದು ಯಾವೆಲ್ಲ ಇಲಾಖೆಗಳಲ್ಲಿ ಇನ್ವಾಲ್ವ್ ಆಗ್ಬೇಕು ಅವರು ಕೂಡ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಈಗ ಅದು ಯಾವ ರೀತಿಯಾಗಿ ಒಂದು ಪ್ರೊಸೀಜರ್ ಇರುತ್ತೆ ಅಂತ ನೋಡೋದಾದ್ರೆ, ಮೊದಲು ಅಲ್ಲಿರ್ತಕ್ಕಂಥ ಪೂಜಾರಿಗಳೇನಿದ್ದಾರೆ ಅವರು ಶಾಸ್ತ್ರೋಕ್ತವಾಗಿ ಮಂತ್ರಗಳನ್ನ ಹೇಳ್ತಾರೆ ಪೃಥ್ವಿ. ಆ ಮಂತ್ರಗಳನ್ನ ಹೇಳಿದ ಬಳಿಕ ಮುಹೂರ್ತಕ್ಕೆ ಸರಿಯಾಗಿ ಅವುಗಳ ರತ್ನ ಭಂಡಾರವನ್ನ ಓಪನ್ ಮಾಡ್ತಾರೆ.
ಓಕೆ,
ಓಪನ್ ಮಾಡಿದ ಬಳಿಕ ಅಲ್ಲಿ ಒಳಗಡೆ ಹೋದಾಗ ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಶಗಳನ್ನು ಕೂಡ ಅವುಗಳನ್ನ ಬೇರ್ಪಡಿಸಲಾಗುತ್ತೆ. ಅಂದ್ರೆ ಈಗ ಕಿವಿಯಲ್ಲಿ ಧರಿಸುವಂತವು ಇರ್ಬೋದು, ಅಥವಾ ಮೂಗಿನಲ್ಲಿ ಧರಿಸುವಂತದ್ದು ಇರ್ಬೋದು, ಸೊಂಟದ ಪಟ್ಟಿಗಳಿರ್ಬೋದು, ಅವುಗಳನ್ನು ಕೂಡ ಅದೇ ರೀತಿಯಾಗಿ ವರ್ಗೀಕರಣವನ್ನ ಮಾಡ್ಲಾಗತ್ತೆ.
ಹ್ಮ್ ಎಕ್ಸಾಕ್ಟ್ಲಿ.
ಜೊತೆಗೆ ಅಲ್ಲಿ ಏನಾದ್ರೂ ಬಟ್ಟೆಗಳಿದ್ದಾವ ಅಥವಾ ಅಲ್ಲಿರ್ತಕ್ಕಂಥ ಚಿನ್ನ ಯಾವುದು, ಬೆಳ್ಳಿ ಯಾವುದು, ಪಚ್ಚೆಗಳೇನು, ಹವಳ ಇದಾವ, ಮುತ್ತಿದ್ಯಾ, ಹೀಗೆ ಪ್ರತಿಯೊಂದನ್ನು ಕೂಡ ಸೆಗ್ರಿಗೇಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ ಬಳಿಕ ಅವುಗಳನ್ನ ಪರಿಶೀಲನೆ ಮಾಡ್ಲಾಗತ್ತೆ. ಅಂದ್ರೆ ಅವುಗಳ ಪ್ಯೂರಿಟಿ ಬಗ್ಗೆ.
ನೋಡೋಣ, ಅದ್ರ ಬಗ್ಗೆ ನೆಕ್ಸ್ಟ್ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಪಡ್ಕೊಳ್ತಾ ಹೋಗ್ತೀವಿ. ಧನ್ಯವಾದ ರಾಘವೇಂದ್ರ ಗುಡಿ. ಎಸ್, ಇಲ್ಲಿ ಪ್ರಮುಖವಾಗಿ ಸರ್ಕಾರ ಹೇಳಿದ ರೀತಿಯಲ್ಲಿ ಇದನ್ನ ಎಲ್ಲ ಅಂಕಿಅಂಶ ಎಲ್ಲ ಪಡ್ಕೊಂಡಾದ ನಂತರ ಅದನ್ನ ಬೇರೆ ಕೊಠಡಿಗೆ ಶಿಫ್ಟ್ ಮಾಡಲಾಗುತ್ತೆ. Because ಈಗಿದ್ದಂಥ ಮಳಿಗೆ ಇದೆಯಲ್ಲ ಅದು ಶಿಥಿಲಾವಸ್ಥೆಯಲ್ಲಿ ಇದ್ದಂಥ ಕಾರಣಕ್ಕೋಸ್ಕರ. ಮತ್ತೆ ಇನ್ನು ಸಾಕಷ್ಟು ಜನ ಪ್ರಶ್ನೆಯನ್ನು ಮಾಡ್ತಾ ಇದ್ರು, ಇದನ್ನ ಸರ್ಕಾರ ತನ್ನ ವಶಕ್ಕೆ ಪಡ್ಕೊಂಡ್ಬಿಡುತ್ತಾ, ತನ್ನ ಸ್ವತ್ತಾಗಿ ಮಾಡ್ಕೊಂಡ್ಬಿಡುತ್ತಾ ಅಂತ. ಅದಕ್ಕೂ ಕೂಡ ಈಗ ಆಲ್ರೆಡಿ ಒಂದು ಬಿಜೆಪಿ ಸರ್ಕಾರ ಹೇಳಿದೆ, ಇಲ್ಲ ನಾವು ತಗೊಳ್ಳೋದಿಲ್ಲ, ಅದು ಏನು ದೇವಸ್ಥಾನದ ಅಧೀನದಲ್ಲಿತ್ತು ಹಂಗೆ ಕಂಟಿನ್ಯೂ ಮಾಡಲಾಗುತ್ತೆ, ಇದು ಸರ್ಕಾರ ವಶಕ್ಕೆ ಪಡೆಯೋ ಕಾರಣಕ್ಕೋಸ್ಕರ ಇದನ್ನ ಓಪನ್ ಮಾಡ್ತಾ ಇರುವಂಥದ್ದಲ್ಲ, ಅದರಲ್ಲಿ ಏನಿದೆ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಈಗ ಮತ್ತೊಮ್ಮೆ ತಿಳ್ಕೊಂಡು ಜಗತ್ತಿಗೆ ತೋರಿಸ್ಬೇಕಾಗಿರುವಂಥ ಕಾರಣಕ್ಕೋಸ್ಕರ ಅಂತ ಹೇಳಿದ್ದಾರೆ. ನೋಡೋಣ ಏನೇನಾಗುತ್ತೆ ಅಂತ. ಬಿ ಎಸ್ ವೈ ಸಂಬಂಧಿಕರು ಮೂಡಾ ಸೈಟ್ನ ಫಲಾನುಭವಿನ ಅನ್ನುವಂಥ ಪ್ರಶ್ನೆ ಇದೆ. ಕಾಂಗ್ರೆಸ್ನ ಎಂ ಲಕ್ಷ್ಮಣ್ ಅವರು ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಎಸ್ ಸಿ ರಾಜೇಶ್ ಬಿನ್ ಚಂದ್ರಪ್ಪಗೆ ಸೈಟ್ ಅನ್ನ ಕೊಡ್ಲಾಗಿದೆಯಂತೆ. ಬಿ ಎಸ್ ವೈ ತಂಗಿ ಮಗ ಎಸ್ ಎಸ್ ಸಿ ರಾಜೇಶ್ ರಾಜೇಶ್ಗೆ ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಚದರಡಿ ನಿವೇಶನ ಕೊಡಲಾಗಿದೆ. ಇಳಕಲ್ ಗ್ರಾಮದಲ್ಲಿ ಸೈಟ್ ಮಂಜೂರು ಮಾಡಲಾಗಿದೆ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕಸಬಾ ಹೋಬಳಿ ಇಳಕಲ್ ಗ್ರಾಮದಲ್ಲಿ ಇನ್ನೂರ ಐವತ್ತೈದು ಬಾರ್ ತ್ರೀನಲ್ಲಿ ಮೂವತ್ಮೂರು ಗುಂಟೆ ಜಮೀನಿತ್ತು. ಪ್ರಾಧಿಕಾರ ಉಪಯೋಗಿಸಿಕೊಳ್ಳದೆ ಇದ್ದಂತ ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಚದರಡಿ ನಿವೇಶನವನ್ನ ರಾಜೇಶ್ ಪಡೆದುಕೊಂಡಿದ್ದಾರಂತೆ. ಮೂಲ ಕಡತ ಲಭ್ಯವಿಲ್ಲ ಅಂತ ಹೇಳಿ ಮೂಡದವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಾಗ ಕೊಟ್ಟಿದ್ದಾರೆ ಅಂತ ಲಕ್ಷ್ಮಣ್ ಆರೋಪ ಮಾಡ್ತಿದ್ದಾರೆ. ಹೌದು, ಇಲ್ಲ ಅಂತಲ್ಲ, ಓಕೆ, ಯಾರಾದ್ರೂ ಇರ್ಲಿ ತನಿಖೆ ಮಾಡ್ಸ್ರಪ್ಪ, ನಿಮ್ ಸರ್ಕಾರ ಇದೆಯಲ್ವಾ, ಯಾವನಾದ್ರೂ ಅಕ್ರಮ ಮಾಡಿರ್ಲಿ ಅದನ್ನ ಇಸ್ಕೊಬೇಕು, ಕ್ರಮ ಕೈಗೊಳ್ಬೇಕು. ಅದನ್ನ ಬಿಟ್ಟು ತಟ್ಟೆಲಿ ಹೆಗ್ಗಣ ಇಟ್ಕೊಂಡಿದ್ದಾರೆ, ಬೇರೆ ತಟ್ಟೆಲಿ ನೊಣ ಬಿದ್ದಿದೆ ನೋಡಿ, ಅವ್ರ ತಟ್ಟೆಲಿ ನೊಣ ಇವ್ರ ತಟ್ಟೆಲಿ ನೊಣ ಅಂತ ಆರೋಪ ಮಾಡುವಂತ ಕೆಲಸ ಆಗ್ತಾ ಇದೆ ಇಲ್ಲಿ. ಅಂದ್ರೆ ನಾವು ತಪ್ಪು ಮಾಡಿದೀವಿ, ಅವರು ತಪ್ಪು ಮಾಡಿದ್ದಾರೆ ಅಂತ ಸಮರ್ಥನೆನಾ ಅಂತ ಇದು ಲಕ್ಷ್ಮಣ್ದು.
ಮಾನ್ಯ ಬಿ ಎಸ್ ಯಡಿಯೂರಪ್ಪನವರೇ, ಮಾನ್ಯ ವಿಜಯೇಂದ್ರ ಅವರೇ, ನೋಡಿ ಒಂದೇ ಒಂದು ಸ್ಯಾಂಪಲ್, ನಿಮ್ಮ ಫ್ಯಾಮಿಲಿದು ಒಂದು ಸ್ಯಾಂಪಲ್ ಕೊಡ್ತೀನಿ. ಎಸ್ ಸಿ ರಾಜೇಶ್ ಬಿನ್ ಶ್ರೀ ಚಂದ್ರಪ್ಪ, ಇವರು ಮೈಸೂರವರು. ಇವರು ಮಾನ್ಯ ಯಡಿಯೂರಪ್ಪನವರ ತಂಗಿ ಮಗ, ಬಿ ವೈ ವಿಜಯೇಂದ್ರ ಅವರಿಗೆ ಮಾವ ಆಗಬೇಕು. ಇವರು ಎಂಥ ಗಣಂಧಾರಿ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ನಾನು ಹೇಳ್ತೀನಿ. ಮೈಸೂರು ತಾಲೂಕು ಕಸಬಾ ಹೋಬಳಿ ಇನ್ಕಲ್ ಗ್ರಾಮ, ಸರ್ವೆ ನಂಬರ್ ಇನ್ನೂರ ಐವತ್ತೈದು ಬಾರ್ ಮೂರು, ಮೂವತ್ತ್ಮೂರು ಕುಂಟೆ ಜಮೀನನ್ನು ಶೇಕಡ ಐವತ್ತು ಐವತ್ತರ ಅನುಪಾತದಂತೆ ಎಂಟು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಚದರ ಅಡಿ, ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಂದರೆ ಆಲ್ಮೋಸ್ಟ್ ಒಂಬತ್ತು ಸಾವಿರ ಚದರ ಅಡಿ ಅಳತೆಯ ನಿವೇಶನವನ್ನು ಬದಲಿಯಾಗಿ ಮಾಲೀಕರಿಗೆ ವಾರಸುದಾರರಿಗೆ ಪರಿಹಾರಾತ್ಮಕವಾಗಿ ಮಂಜೂರು ಮಾಡಿ ಆದೇಶಿಸಿದೆ. ಅದ್ಭುತವಾದಂಥ ತೀರ್ಮಾನ ಇಲ್ಲಿ ಇವರೇ ಮೆನ್ಷನ್ ಮಾಡ್ತಾರೆ. ಪ್ರಶ್ನಿತ ಜಮೀನಿನ ಭೂಸ್ವಾಧೀನತೆಗೆ ಸಂಬಂಧಿಸಿದ ಮೂಲ ಕಡತವು ಲಭ್ಯವಿಲ್ಲವೆಂಬ ಲಭ್ಯವಿಲ್ಲವೆಂಬ ಬಗ್ಗೆ ಅಭಿಲೇಖಾಲಯದ ನಿರ್ವಾಹಕರಿಂದ ವರದಿ ಪಡೆಯಲಾಗಿರುತ್ತೆ. ಜಾಗನೇ ಲಭ್ಯ ಇಲ್ಲ ಅಲ್ಲಿ. ಕಮಿಷನರ್, ಮೂಡಾ ಕಮಿಷನರ್ ಇವರಿಗೆ ಮೂವತ್ತ್ಮೂರು ಕುಂಟೆ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಮೂವತ್ತ್ಮೂರು ಕುಂಟೆ ಅದನ್ನು ಕನ್ವರ್ಟ್ ಮಾಡಿದಾಗ ಒಂಬತ್ತು ಸಾವಿರ ಚದರ ಅಡಿನ ಒಬ್ಬರು ಕೊಡ್ತಾರೆ. ಅವರಿಂದ ರಾಜೇಶ್ ಅವರು ಪರ್ಚೇಸ್ ಮಾಡ್ತಾರೆ. ಎಷ್ಟು? ನಾಲ್ಕೇ ತಿಂಗಳಲ್ಲಿ ಇವೆಲ್ಲ ಪ್ರಕ್ರಿಯೆ ಮುಗಿದೋಗೋದು ನಾಲ್ಕೇ ತಿಂಗಳು, ಫೋರ್ ಮಂತ್ಸ್. ಮೂಲತಃ ವ್ಯಕ್ತಿ ಯಾರಿದ್ದಾನೆ ಆ ವ್ಯಕ್ತಿನೂ ಇಲ್ಲ, ಜಾಗನೂ ಲಭ್ಯನೂ ಇಲ್ಲ. ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಮೂಡಲಾಟ್ ಕೊಡ್ತಾರೆ. ಯಾರು? ಮಾನ್ಯ ಯಡಿಯೂರಪ್ಪನವರ ತಂಗಿಯ ಸ್ವಂತ ತಂಗಿಯ ಮಗ ಮಗನಿಗೆ ಗಾಜಿನ ಮನೆ ಒಳಗಡೆ ಇದ್ದುಕೊಂಡು ಬೇರೆಯವ್ರಿಗೆ ಕಲ್ಲೊಡೆಯುವಂಥ ಕೆಲಸ.
ನೋಡಿ ಹೆಂಗಿದೆ ಅಂತ. ಇಲ್ಲಿ ತನಿಖೆ ಆಗಬೇಕು, ಇಲ್ಲಿ ಅಕ್ರಮ ಆಗಿದೆ, ಹಗರಣ ಆಗಿದೆ ಅನ್ನುವಂಥದ್ದು ಒಪ್ಕೊಂಡು ಬೇರೆಯವರು ತಪ್ಪು ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ನಿಮ್ಮದೇ ಸರ್ಕಾರ ಇದೆ, ಯಾರ್ಯಾರು ತಪ್ಪು ಮಾಡಿದಾರೆ ಕ್ರಮ ಕೈಗೊಳ್ರಪ್ಪ ಅಂತ ಹೇಳಲಾಗ್ತದೆ. ಆಕ್ಚುಲಿ ಮೊನ್ನೆ ಅಂದ್ರೆ ನಿನ್ನೆ J D S ಬಿಜೆಪಿಯವರು ನಾಳೆಯಿಂದ ಅಧಿವೇಶನ ಶುರುವಾಗ್ತಾ ಇದೆಯಲ್ಲ, ಸೊ ಆ ಕಾರಣಕ್ಕೋಸ್ಕರ ಚರ್ಚೆಯನ್ನು ಮಾಡಿಬಿಟ್ಟು ಮಾತನಾಡ್ಕೊಂಡಿದ್ದಾರಂತೆ. ಯಾರೇ ಇರಲಿ, ನಮ್ಮ ಪಕ್ಷದವರೇ ಆಗಲಿ, ಜೆ ಡಿ ಎಸ್ನವರೇ ಇರಲಿ, ಯಾರೇ ತಪ್ಪು ಮಾಡಿದ್ರು ಇದ್ರ ಬಗ್ಗೆ ಹೊರಗೆ ಬರಬೇಕು, ಹಾಗೆ ಸಿಕ್ಕಾಕೊಳ್ಬೇಕು. ಹಾಗೆ ಸಿದ್ದರಾಮಯ್ಯನವರು ಮೇನ್ ಟಾರ್ಗೆಟ್ ಇರುವಂಥದ್ದು, because ಇಲ್ಲಿ ಹಗರಣ ಆಗಿರುವಂಥ ಕಾರಣಕ್ಕೋಸ್ಕರ ಅವರನ್ನ ನಾವು ಮೇನ್ ಅಜೆಂಡವಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿದಾರಂತೆ. ಸೊ ಹೀಗಾಗಿ ಬಿಜೆಪಿಯವರೇ ಒತ್ತಾಯ ಮಾಡ್ತಾ ಇದ್ದಾರೆ, ತನಿಖೆ ಮಾಡಿ, ತಪ್ಪಾಗಿದ್ರೆ ಕ್ರಮ ಕೈಗೊಳ್ಳಿ ಅಂತ. ಇವ್ರು ನೋಡಿದ್ರೆ ಈಗ ಲಕ್ಷ್ಮಣ್ ಅವರು ಅವರು ನೋಡಿ ಅವರು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಬಿಜೆಪಿ ಅಷ್ಟೇ ಅಲ್ಲ, ಜೆ ಡಿ ಎಸ್ನವ್ರಿಗೂ ಮೂಡಾ ಸೈಟ್ ಅಂತೆ, ಅಕ್ರಮವಾಗಿ ಸೈಟ್ ಪಡೆದಿದ್ದಾರೆ ಅಂತ ಎಂ ಲಕ್ಷ್ಮಣ್ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಹೇಂದ್ರ ಅನ್ನುವಂಥ ಜೆ ಡಿ ಎಸ್ ಲೀಡರ್ ಸಂಬಂಧಿಗೆ ಸೈಟ್ ಅನ್ನ ಕೊಡ್ಲಾಗಿದೆಯಂತೆ. ನಮ್ಮ ಪ್ರಶ್ನೆ ಇಷ್ಟೇ, ಯಾರಾದ್ರೂ ಅಕ್ರಮವಾಗಿ ತಗೊಳ್ಳಿ, ನಿಮ್ದೇ ಸರ್ಕಾರ ಇದೆ, ಏನು ಮಾಡ್ತಾ ಇದ್ದೀರಾ? ಇದು ನೋಡಿ, ಇವ್ರು ಆರೋಪ ಮಾಡ್ತಾ ಇದಾರಲ್ಲ ಲಕ್ಷ್ಮಣ್ ಇವತ್ತು, ಯಾಕೆ ಆರೋಪ ಮಾಡ್ತಾ ಇದಾರೆ? ಮುಂಚೆ ಅಕ್ರಮವಾಗಿದೆ ಅಂತ ಗೊತ್ತಿದ್ದು ಸುಮ್ಮನಿದ್ರು ಅಂದ್ರೆ ಯಾಕೆ ಅಂತ. ಈಗ ಬಿಜೆಪಿ ಜೆ ಡಿ ಎಸ್ನವ್ರು ಪ್ರತಿಭಟನೆ ಮಾಡಿದ್ರು ಅನ್ನುವ ಕಾರಣಕ್ಕೋಸ್ಕರ ಅವ್ರ ವಿರುದ್ಧ ಆರೋಪ ಮಾಡಬೇಕು ಅಂತ ಆರೋಪ ಮಾಡ್ತಾ ಇರೋದಾ ಲಕ್ಷ್ಮಣ್ ಅವರು? ಇಷ್ಟು ದಿನ ಯಾಕೆ ಸುಮ್ಮನಿದ್ರು? ಇಷ್ಟು ದಿನ ಸಿದ್ದರಾಮಯ್ಯನವ್ರ ಹೆಸರು ಬಂದಿರ್ಲಿಲ್ಲ ಅಂತ ಸುಮ್ಮನಿದ್ರ? ಅವ್ರ ಹೆಸರು ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸುಮ್ಮನಿದ್ರ? ಇವ್ರ ಮೇಲೆ ಆರೋಪ ಮಾಡ್ಬಿಟ್ರೆ? ಈ ಪ್ರಶ್ನೆಗಳು ಉಡ್ಕೊಳ್ತಾ ಇದ್ದಾವೆ ಸಾರ್ವಜನಿಕ ವಲಯದಲ್ಲಿ. ಗೊಂಡಾಳ್ ಛತ್ರದ ನಿವಾಸಿ ಮಹೇಂದ್ರ ಮಹೇಂದ್ರ ಅನ್ನೋರ ಸಂಬಂಧಿಗೆ ಸೈಟ್ ಅನ್ನ ಕೊಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಕ್ರಮವಾಗಿ ಹತ್ತೊಂಬತ್ತು ಸೈಟ್ ಅನ್ನ ಕೊಡಲಾಗಿದೆ ಅಂತೆ. ಮುಡಾ ಚೇರ್ಮನ್ ರಾಜೀವ್ ಇದ್ದಾಗ ಕೊಟ್ಟಿದ್ರು. ಆ ರಾಜೀವ್ ಅವರು ಈಗ ಕಾಂಗ್ರೆಸ್ನಲ್ಲೇ ಇದ್ದಾರೆ. ಆಕ್ಚುಲಿ ಎಲೆಕ್ಷನ್ ಟೈಮಲ್ಲಿ ಅವ್ರು ಸೇರ್ಕೊಂಡ್ರು. ಈ ತರ ಒಂಬೈನೂರು ಸೈಟ್ಗಳ ದಾಖಲೆ ಇದೆ, ಮುಂದೆ ರಿಲೀಸ್ ಮಾಡ್ತೀನಿ ಅಂತ ಎಂ ಲಕ್ಷ್ಮಣ್ ಹೇಳಿದ್ದಾರೆ. ಇನ್ನು ಎಷ್ಟು ದಿನನಪ್ಪ ಇದನ್ನ ರಿಲೀಸ್ ಮಾಡ್ಲಿಕ್ಕೆ ಕಾಯ್ಬೇಕಾಗಿರುವಂಥದ್ದು? ಯಾಕೆ ಇನ್ನು ಅದನ್ನೇನು ಕಂತೆ ಅಂದ್ರೆ ಈ ಇನ್ಸ್ಟಾಲ್ಮೆಂಟ್ ವೈಸ್ ಬಿಡ್ಬೇಕಂತ? ಈಗಲೇ ಬಿಡ್ಬೇಕಲ್ವಾ? ಯಾಕೆಂದ್ರೆ ಈಗಲೇ ಅಲ್ವಾ ಚರ್ಚೆ ಆಗ್ತಿರೋದು. ಇನ್ನು ಇನ್ಸ್ಟಾಲ್ಮೆಂಟಲ್ಲಿ ಬಿಡ್ತಾರಂತೆ, ಮುಂದೆ ರಿಲೀಸ್ ಮಾಡ್ತಾರಂತೆ.
ಕುಮಾರಸ್ವಾಮಿಯವರು ಇದಕ್ಕೆ ಉತ್ತರ ಕೊಡಬೇಕು. ನೋಡಿ, ನನ್ನ ಹತ್ರ ಇಲ್ಲಿ ಹತ್ತೊಂಬತ್ತು ಸೈಟ್ ಅವೆ, ಹತ್ತೊಂಬತ್ತು ಸೈಟ್ ಇರುವುದು ದಾಖಲೆ. ಶ್ರೀ ಮಹೇಂದ್ರ ಶ್ರೀ ಮಹೇಂದ್ರ ಬಿನ್ ಶ್ರೀ ಚೆನ್ನೇಗೌಡ ಪ್ರಸನ್ನ ಅವರೇ, ವಿಳಾಸ ಗುಂಗ್ರಾಲ್ ಛತ್ರ, ಗ್ರಾಮ ಮೈಸೂರು. ಶ್ರೀ ಮಹೇಂದ್ರ ಬಿನ್ ಶ್ರೀ ಚೆನ್ನೇಗೌಡ, ಅದು ಹತ್ತೊಂಬತ್ತು ಸೈಟ್ ಅವೆ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಎರಡು ಸಾವಿರದ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೊಂದು ಒಂದೇ ದಿವಸ ರಿಜಿಸ್ಟ್ರೇಷನ್ ಆಗುತ್ತೆ. ಹತ್ತೊಂಬತ್ತು ಸೈಟ್ಗಳವೆ ಇಲ್ಲಿ ಹತ್ರ ಎಲ್ಲ ಒಂದೊಂದು ಸೈಟ್ಗೂ ಒಂದೊಂದು ಸಪ್ರೇಟ್ ಇದೆ ಖಾತೆ. ಶ್ರೀ ಚೆನ್ನೇಗೌಡ, ವಿಳಾಸ ಗಂಗ್ರೂಲ್ ಗುಂಗ್ರಾಲ್ ಛತ್ರ, ಗ್ರಾಮ ಮೈಸೂರು. ಗುಂಗ್ರಾಲ್ ಛತ್ರ ಮೈಸೂರು ತಾಲೂಕು ಬರುತ್ತೆ. ಹತ್ತೊಂಬತ್ತು ಸೈಟ್ ಸಹ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಜಾಗನೇ ಇಲ್ಲದೆ ಇರುವಂಥದ್ದೇ ಮಹೇಂದ್ರ. ಯಾರೋ ಮಹೇಂದ್ರ ಅನ್ನುವಂಥದ್ದು ಹೇಳ್ತೀವಿ. Mahendra is very close to J D S ಲೀಡರ್ಗೆ ಸಂಬಂಧಪಟ್ಟಿರುವಂಥವ್ರು. ಅವ್ರು ಯಾರು ಅನ್ನುವಂಥದ್ದು ನಾವು ನೆಕ್ಸ್ಟ್ ಹೇಳ್ತೀವಿ. ಅದೇ ಹೇಳಿದ್ನಲ್ಲ, ಮಹೇಂದ್ರ ಮಹೇಂದ್ರ ಅನ್ನುವಂಥ ವ್ಯಕ್ತಿ ಹತ್ತೊಂಬತ್ತು ಸೈಟ್ ತಗೊಂಡವನೇ, ಅವನು ಯಾರು, ಅವನು ಯಾವ ಪಾರ್ಟಿಗೆ, ಯಾವ ಬಿನಾಮಿ ಪಾರ್ಟಿಯವ ಏನು ಅನ್ನುವಂಥದ್ದನ್ನ ಎಸ್ಟಾಬ್ಲಿಷ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ನಾವು, ಡೆಫಿನೆಟಾಗಿ ಹೇಳ್ತೀವಿ. ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ ಕುಮಾರಸ್ವಾಮಿ ಅವರೇ, ನೀವು ಒಂದೇ ಒಂದು ಪರ್ಸೆಂಟು ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಎಲ್ಲಾದರೂ ಲೋಪ ಆಗಿದ್ದರೆ ಒಂದೇ ಒಂದು ಪರ್ಸೆಂಟು ಎಸ್ಟಾಬ್ಲಿಷ್ ಮಾಡಿ ನೋಡೋಣ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಅಭಿಷೇಕ್, ನಾಳೆಯಿಂದ ಅಧಿವೇಶನ ಶುರುವಾಗ್ತಾ ಇದೆ. ಈ ಮುಡಾ ಹಗರಣ ಕೂಡ ಪ್ರಮುಖವಾಗಿ ಚರ್ಚೆ ಆಗುತ್ತೆ. ಈಗ ಲಕ್ಷ್ಮಣ್ ಅವರು ಮಾತನಾಡ್ತಾ ಇರುವಂತದ್ದು ಹೇಗಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋದ್ರೆ ತಟ್ಟೆಲ್ಲಿ ಹೆಗಣ ಬಿದ್ದಿದೆ, ಅದನ್ನ ನೋಡ್ತಾ ಇಲ್ಲ, ಪಕ್ಕದಲ್ಲಿ ನೊಣ ಬಿದ್ದಿರುವಂಥದ್ದನ್ನ ಎತ್ತಿ ಎತ್ತಿ ತೋರಿಸುವಂತ ಕೆಲಸ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. Because ಪರೋಕ್ಷವಾಗಿ ಸಮರ್ಥನೆ ಮಾಡ್ಕೊಳ್ತಾ ಇದಾರ, ನಾವು ಮಾತ್ರ ಅಲ್ಲ ಅವರು ಕೂಡ ತಪ್ಪು ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಕೊಡ್ತಾ ಇದಾರೆ. ಒಂಥರ ಬೆದರಿಕೆ ರೀತಿಯಲ್ಲಿ ಹೇಳುವಂತ ಕೆಲಸ ಏನಾದ್ರೂ ಆಗ್ತಾ ಇದೆಯಾ ಅಂತ ಇದು.
ಪೃಥ್ವಿ, ಖಂಡಿತ ರಾಜ್ಯ ರಾಜಕಾರಣದಲ್ಲಿ ಏನು ಮೂಡ ಪ್ರಕರಣ ಅತ್ಯಂತ ರಾಜಕೀಯ ಸ್ವರೂಪವನ್ನ ಗಂಭೀರತೆಯನ್ನ ಪಡ್ಕೊಳ್ತಿದೆ. ಒಂದು ಕಡೆ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷದವರು ಕೂಡ ಇಲ್ಲಿ ಆರೋಪ ಪ್ರತ್ಯಾರೋಪದ ಅಸ್ತ್ರವನ್ನ ಬಳಸ್ಕೊಳ್ತಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಏನು ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ಯಾಚಪ್ ಮಾಡುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಕಡೆಯಿಂದ ಮಾಡಲಾಗ್ತಿದೆ. ಏನು ಇಂದು ಕೆಪಿಸಿಸಿ ಪ್ರಧಾನ ಕಾರ್ಯಕರ್ತೆಯಲ್ಲಿ ಮಾಡ ಏನು ಸುದ್ದಿಗೋಷ್ಠಿಯನ್ನ ಮಾಡಲಾಗುತ್ತೆ. ಅಲ್ಲಿ ಪ್ರಮುಖವಾಗಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಲಕ್ಷ್ಮಣ್ ಅವರು ಹೊಸದೊಂದು ಬಾಂಬನ್ನ ಹಾಕ್ತಾರೆ. ಅಂದ್ರೆ ಬಿಜೆಪಿಯ ಅವಧಿಯಲ್ಲೂ ಕೂಡ ಏನು ಈ ಒಂದು ಮೂಡ ಪ್ರಕರಣ ಸಾಕಷ್ಟು ಗಂಭೀರವಾಗಿ ಆಗಿತ್ತು. ಅವರ ಒಂದು ಅವಧಿಯಲ್ಲೂ ಕೂಡ ಸಾಕಷ್ಟು ಅಕ್ರಮಗಳು ನಡೀತಿ ನಡೆದಿತ್ತು. ಹೀಗಾಗಿ ಅವರ ಒಂದು ಕಾಲದಲ್ಲೂ ಕೂಡ ಈ ಒಂದು ಏನು ಒಂದು ತನಿಖೆ ಆಗಲಿ, ಇದು ಸಿ ಬಿ ಐಗೂ ಹೋಗಬೇಕು, ಮತ್ತೆ ಏನು ರಾಜ್ಯ ಸರ್ಕಾರ ಕ್ರಿಯೇಟ್ ಮಾಡಿರುವಂತ ಎಸ್ ಐ ಟಿ ತಂಡವೂ ಕೂಡ ಮಾಡಲಿ, ಕಾಂಗ್ರೆಸ್ ಸರ್ಕಾರದಲ್ಲಾಗಿರುವಂತಹ ಒಂದು ಏನು ಅಕ್ರಮಗಳು ಜೊತೆಗೆ ಬಿಜೆಪಿ ನಮ್ಮ ಸರ್ಕಾರದಲ್ಲಾಗಿರುವಂತಹ ಏನು ಅಕ್ರಮ ಕೂಡ ಏನು ಬಯಲಿಗೆ ಬರಲಿ ಎಂಬ ಒಂದು ಒಂದು ಮಾತನ್ನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಲಕ್ಷ್ಮಣ್ ಅವರು ಹೇಳ್ತಾರೆ. ಅಂದ್ರೆ ಏನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನು ಬಿ ಎಸ್ ವೈ ತಂಗಿಯ ಮಗ ಅಂದ್ರೆ ಏನು ವಿಜೇಂದ್ರ ಅವರಿಗೆ ಸೋದರ ಮಾವ ಆಗ್ಬೇಕು, ರಾಜೇಶ್ ಎಂಬುವವರಿಗೆ ಏನು ಎಂಟು ಸಾವಿರದ ನಾನೂರ ತೊಂಬತ್ತೆಂಟು ಅಡಿಯ ಲೆಕ್ಕಾಚಾರದಲ್ಲಿ ಮೂವತ್ಮೂರು ಗುಂಟೆಯಲ್ಲಿ ಏನು ಪ್ರಾಧಿಕಾರ ಉಪಯೋಗದೆ ಮಾಗ ಉಪಯೋಗ ಮಾಡದೇ ಇರುವಂತ ಭೂಮಿಯನ್ನ ಮಂಜೂರು ಮಾಡ್ತಾರೆ. ಅದನ್ನ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಡ್ಕೊಳ್ತಾರೆ. ಅದು ಕೂಡ ಅಕ್ರಮ ಅಲ್ವಾ? ಹಾಗಾದ್ರೆ ಅದನ್ನು ಕೂಡ ತನಿಖೆ ಮಾಡಲಿ ಎಂಬ ಒಂದು ಆರೋಪನ ಲಕ್ಷ್ಮಣ್ ಅವರು ಮಾಡ್ತಾರೆ. ಅದೇ ರೀತಿ ಮಹೇಂದರ್ ಎಂಬುವರು ಮೈಸೂರಿನ ಇಳಕಲ್ ಗ್ರಾಮದಲ್ಲಿ ಏನು ಸುಮಾರು ಹತ್ತೊಂಬತ್ತು ಸೈಟ್ಗಳನ್ನ ಅಕ್ರಮವಾಗಿ ಪಡೆದುಕೊಳ್ತಾರೆ.
ಓಕೆ,
ಅದು ಕೂಡ ಜೆ ಡಿ ಎಸ್ನ ಪ್ರಭಾವಿ ನಾಯಕರ ಒಂದು ಸಂಪರ್ಕದಲ್ಲಿರುವಂತಹ ವ್ಯಕ್ತಿ. ಅದನ್ನು ಕೂಡ ನಾನು ದಾಖಲೆ ಸಮೇತ ನಾನು ರಿಲೀಸ್ ಮಾಡ್ತೇನೆ. ಈಗ ನಾಳೆಯಿಂದ ಅಧಿವೇಶನ ಪ್ರಾರಂಭ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಾನು ಇನ್ನೇನು ಕೆಲವೇ ದಿನಗಳಲ್ಲಿ ದಾಖಲೆ ಸಮೇತವಾಗಿ ಬರ್ತೇನೆ. ಜೊತೆಗೆ ಬಿಜೆಪಿ ಮಾಡಿರುವಂತಹ ಆರೋಪಗಳಿಗೆ ಕೂಡ ನಾನು ಉತ್ತರ ಕೊಡ್ತೇನೆ ಎಂಬುವಂತ ಮಾತುಗಳನ್ನ ಲಕ್ಷ್ಮಣ್ ಅವರು ಹೇಳಿಕೆ ಕೊಡ್ತಿರುವಂತದ್ದು. ಮೇಲ್ನೋಟಕ್ಕೆ ಇಲ್ಲಿ ಎಲ್ಲೊಂದ್ ಕಡೆ ಆ ಬಿಜೆಪಿ ಆರೋಪಕ್ಕೆ ಪ್ರತ್ಯಾರೋ ಈ ಕಾಂಗ್ರೆಸ್ ಕಡೆಯಿಂದ ಪ್ರತ್ಯಾರೋಪ ಅಸ್ತ್ರ ಹೋಗ್ತಿದೆ ಎಂಬ ಒಂದು ಕೂಡ.
ಅದೇ ಅದಕ್ಕೆ ಈ ಆರೋಪ ಪ್ರತ್ಯಾರೋಪ ಹಿಂಗೆ ಮುಂದುವರಿಯೋ ಬದಲು ಅತ್ಲಾಗೆ ತನಿಖೆ ಮಾಡಿಸ್ಬೇಕು ತಾನೆ. ಸಿ ವಾಲ್ಮೀಕಿ ಮುಡ ಆಯ್ತು, ಈಗ ವಕ್ಫ್ ಬೋರ್ಡ್ ನ ಸರದಿ, ಅಲ್ಲೂ ಕೂಡ ಭ್ರಷ್ಟಾಚಾರ ಆಗಿದೆ. ಯಾವಾಗ? ಸಿದ್ದರಾಮಯ್ಯ ಅವರ ಕಳೆದ ಬಾರಿ ಅಂದ್ರೆ ಮೊದಲ ಬಾರಿಗೆ ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ ಆಗಿರುವಂಥದ್ದು. ರಾಜ್ಯ ವಕ್ಫ್ ಬೋರ್ಡ್ ನಲ್ಲೂ ಕೂಡ ಅಕ್ರಮದ ಆರೋಪ. ಎಷ್ಟು? ಬೋರ್ಡ್ನ ನಾಲ್ಕು ಪಾಯಿಂಟ್ ನಾಲ್ಕು ಐದು ಕೋಟಿ ಹಣ ವರ್ಗಾವಣೆ ಮಾಡಿಕೊಳ್ಳಲಾಗಿದೆ. ಚಿಂತಾಮಣಿಯ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗಿರುವಂಥದ್ದು ಯಾವ ಕಾಲದಲ್ಲಿ? ಎರಡ್ ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು ಅವಾಗ. ಎರಡ್ ಸಾವಿರದ ಹದಿನಾರರಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ಐದು ಕೋಟಿ ಹಣ ವರ್ಗಾವಣೆ ಆಗಿದೆ. ವಕ್ಫ್ ಬೋರ್ಡ್ನ ಮಾಜಿ ಸಿಇಒ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾಗ ನಡೆದಿದ್ದಂತ ಹಣ ವರ್ಗಾವಣೆ ಕೇಸಿದು. ಮಾಜಿ ಸಿಇಒ ಜುಲ್ಫಿಕರುಲ್ಲಾ ವಿರುದ್ಧ ಬೆಂಗಳೂರಿನ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ವಕ್ಫ್ ಬೋರ್ಡ್ ಸಭೆಯಲ್ಲಿ ಚರ್ಚೆ ಆಗಿತ್ತು ಇದು. ಬೋರ್ಡ್ ಮುಖ್ಯ ಲೆಕ್ಕಾಧಿಕಾರಿ ಮೀರ್ ಅಹಮದ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಹನ್ನೆರಡರಂದು ದೂರನ್ನ ಕೊಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಕ್ಫ್ ಬೋರ್ಡ್ ಸಭೆಯಲ್ಲಿ ಚರ್ಚೆ ಆಗಿತ್ತಲ್ಲ, ಅವಾಗ ಬಿಜೆಪಿ ಗೌರ್ಮೆಂಟ್ ಇತ್ತು. ಬೋರ್ಡ್ ಮುಖ್ಯ ಲೆಕ್ಕಾಧಿಕಾರಿ ಮೀರ್ ಅಹಮದ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹನ್ನೆರಡರಂದು ದೂರನ್ನ ಕೊಟ್ಟಿದ್ರು. ನಾ ಎಫ್ I R ನಲ್ಲಿ ಏನಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಇದೀವಿ. ಅಂದಿನ ಸಿಇಒ ಆಗಿರುವಂತ ಜುಲ್ಫಿಕರುಲ್ಲಾ ಅವರ ವಿರುದ್ಧ ಆರೋಪ ಬಂದಿರುವಂಥದ್ದು. ವಕ್ಫ್ ಖಾತೆಯಲ್ಲಿ ಒಟ್ಟು ನಾಲ್ಕು ಪಾಯಿಂಟ್ ನಾಲ್ಕು ಐದು ಕೋಟಿ ಹಣ ಇತ್ತು. ಬೆನ್ಸನ್ ಟೌನ್ ಇಂಡಿಯನ್ ಬ್ಯಾಂಕ್ ನಲ್ಲಿ ಇದ್ದಿದ್ದಂತ ಹಣ ಅದು ಸರ್ಕಾರದಿಂದ ಬೋರ್ಡ್ಗೆ ಕೊಡಲಾಗಿದ್ದಂತ ಹಣ. ಆ ಬೋರ್ಡ್ಗೆ ಕೊಡಲಾಗಿದ್ದಂತ ಹಣವನ್ನ ಬೋರ್ಡ್ ಖಾತೆಯಿಂದ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಹದಿನಾರಕ್ಕೆ ಈ ಹಣ ವರ್ಗಾವಣೆ ಆಗಿರುತ್ತೆ. ಬೋರ್ಡ್ ಖಾತೆಯಿಂದ ತಮ್ಮ ಖಾತೆಗೆ, ಅಂದಿನ ಸಿಇಒ ಜುಲ್ಫಿಕರುಲ್ಲಾ ಖಾತೆಗೆ ವರ್ಗ ಮಾಡ್ಕೊಂಡಿರ್ತಾರೆ ಅವರು. ಚಿಂತಾಮಣಿಯ ವಿಜಯ ಬ್ಯಾಂಕ್ ಖಾತೆಗೆ ವರ್ಗ ಆಗಿರುತ್ತೆ ಈ ಹಣ. ಎರಡು ಚೆಕ್ಗಳ ಮೂಲಕ ಈ ಹಣವನ್ನ ವರ್ಗಾವಣೆ ಮಾಡಲಾಗಿರುತ್ತೆ. ಎಫ್ ಡಿ ಮಾಡಲಿಕ್ಕೆ ನಾಲ್ಕು ಪಾಯಿಂಟ್ ನಾಲ್ಕು ಐದು ಕೋಟಿ ಹಣವನ್ನ ವರ್ಗಾವಣೆ ಮಾಡಲಾಗಿರುತ್ತೆ.
ನಿರೂಪಕಿಯ ಅಪರ್ಣಾ ಬಗ್ಗೆ ಮಾಜಿ ಸಹೋದ್ಯೋಗಿ ಮಾತನಾಡಿದ್ದಾರೆ. ಅಪರ್ಣಾ ಸ್ನೇಹಿತ ಆರ್ ಜೆ ಯದುನಂದನ್ ಮಾತನಾಡಿರುವಂಥದ್ದು. ಅಪರ್ಣಾ ಮೃತಪಟ್ಟಾಗ ನಾನು ಬೆಂಗಳೂರಿನಲ್ಲಿ ಇರಲಿಲ್ಲ. ಕೊನೆ ಕ್ಷಣದಲ್ಲಿ ಅಪರ್ಣಾ ಅವರನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ. ಈ ನೋವು ಕೊನೆಯ ತನಕ ನನ್ನನ್ನ ಕಾಡ್ತಾ ಇರುತ್ತೆ. ದೂರದರ್ಶನದಲ್ಲಿ ನಾವು ಒಟ್ಟಿಗೆ ಕೆಲಸವನ್ನ ಮಾಡಿದ್ವಿ. ಹೇರ್ ಸ್ಟೈಲ್ ಬದಲಾದಾಗ ಸಮಸ್ಯೆ ಗೊತ್ತಾಯಿತು. ಅಪರ್ಣಾ ಸ್ನೇಹಿತ ಆರ್ ಜೆ ಯದುನಂದನ್ ಅವರು ಮಾತನಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅಪರ್ಣ ಅವರ ಆತ್ಮೀಯ ಸ್ನೇಹಿತರಾದ ಆರ್ ಜೆ ಯದುನಂದ್ ಅವರ ಮನೇಲಿದ್ದೀವಿ. ಅಪರ್ಣ ಅವರು ವಿಧಿವಶರಾಗಿ ಈಗಾಗಲೇ ಎರಡು ದಿನ ಕಳೆದಿದ್ದಾವೆ. ಆ ಆತ್ಮೀಯತೆ ಹೇಗಿತ್ತು, ಅಪರ ಅಪರ್ಣ ಅವರ ಜೊತೆ ಹೇಗೆ ಯದುನಂದ್ ಅವರ ಒಡನಾಟ ಇತ್ತು, ಇದೆಲ್ಲವನ್ನ ನಾವು ಅವ್ರ ಜೊತೆನೆ ತಿಳಿದುಕೊಳ್ಳೋಣ. ಅಪರ್ಣ ಅವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅವರೇ ಕೊಡ್ತಾರೆ. ವಿಷಯ ಗೊತ್ತಾಗಿದ್ ಕೂಡಲೇ ಮನಸ್ಸಿಗೆ ಎಷ್ಟು ಆಘಾತ ಆಯ್ತು
ಬಹಳ ದುರದೃಷ್ಟಕರ ಏನಪ್ಪ ಅಂತಂದರೆ, ನಾನು ಈ ಘಟನೆ ಆದಾಗ ಬೆಂಗಳೂರಿನಲ್ಲೇ ಇರಲಿಲ್ಲ. ನಾನು I was on a family vacation, ಹೊರಗಡೆ ಇದ್ದೆ. ನಿನ್ನೆ ರಾತ್ರಿ ಅಷ್ಟೇ ಬಂದೆ. ಸೊ ಕೊನೆ ಕ್ಷಣಗಳನ್ನು ಅಥವಾ ಕೊನೆ ದಿನಗಳನ್ನು, ಕೊನೆ ಸಾರಿ ಅಥವಾ ಕೊನೆ ಬಾರಿ ನಾನು ಅಪರ್ಣ ಅವ್ರನ್ನ ನೋಡ್ಲಿಕ್ಕೆ ಆಗಲೇ ಇಲ್ಲ. ಅದ್ರ ಬಗ್ಗೆ ಬಹಳ ಬಹುಶ್ ಬಹುಶಃ ಜೀವನ ಪರ್ಯಂತ ನನಗೆ ಈ ನೋವು ಕಾಡ್ತಾ ಇರುತ್ತೆ. ಅಪರ್ಣ ಅವರು ಎಲ್ಲರಿಗೂ ಲೈಕ್ ಯುನೋ ಈಗಿನ ಯಂಗ್ಸ್ಟರ್ಸಿಗಾಗಲಿ ಅಥವಾ ನನ್ನ ಜನರೇಷನ್ನಿನ ಯಂಗ್ಸ್ಟರ್ಸಿಗಾಗಲಿ ಒಂದು ಮಾದರಿ. ಕಾಂಪೇರಿಂಗ್ ಮಾಡೋರಿಗೆ, ನಿರೂಪಣೆ ಮಾಡೋರಿಗೆ ಈ ಥರ ಮಾತಾಡಬೇಕಪ್ಪ, ಈ ಥರ ಸ್ಟೇಜಲ್ಲಿ ನಾನು ಪರ್ಫಾರ್ಮ್ ಮಾಡಬೇಕು, ಈ ಥರ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ನೋಡಿ ಕಲ್ತವರು ನಾವು. ಎಲ್ಲರೂ ಹೇಳೋ ಹಾಗೆ ನಾನು ಹೇಳ್ತೀನಿ ಏನಂದರೆ, ನಾನು ಚಿಕ್ಕ ಹುಡುಗ ಆಗಿದ್ದಾಗಿಂದ, ಅಂದರೆ ದೂರದರ್ಶನಲ್ಲಿ ಅಪರ್ಣ ಅವ್ರನ್ನ ನೋಡಿದಾಗಿಂದ ಹೇಗಿದ್ರು, ನಾನು ಅಪರ್ಣ ಅವ್ರನ್ನ ಮುಖಾಮುಖಿ ಭೇಟಿಯಾದಾಗಲೂ ಹಾಗೆ ಇದ್ರು. ಬಹುಶಃ ಈ ಕ್ಷಣದ ತನಕನೂ ಅವ್ರು ಹಾಗೆ ಇದ್ರು. ಬಹಳ ಜೀವನ ಸೆಲೆ ಇತ್ತು ಅವ್ರಿಗೆ ಬದುಕಲ್ಲಿ, ಬಹಳ ಸಂತೋಷವಾಗಿದ್ರು. You know life to the fullest ಆ ಥರ ಬದುಕಿದವರು ಅವರು. ಅವ್ರನ್ನ ನೋಡಿ ನಾವು ತುಂಬ ಕಲ್ತಿದ್ದೀವಿ.
ಅಂದ್ರೆ ನಿಮ್ಗೆ ಮೆಂಟರ್ ಆಗಿದ್ರು ಅಂತ ಆಯ್ತು ಅಪರ್ಣ. ಹಾಗಿಂದ ಅಂದ್ರೆ ಆಗ್ಲೇ ಅವರು ಲೆಜೆಂಡ್.
ಖಂಡಿತ ಹೌದು,
ಅಂದ್ರೆ ಇನ್ನೊಬ್ರಿಗೆ ಹೇಳ್ಕೊಡೋ ಮಟ್ಟಕ್ಕೆ ಎಲ್ಲವನ್ನ ಪರಿಣಿತ ಹೊಂದಿರುವಂತ ವ್ಯಕ್ತಿತ್ವ ಅದು. ನೀವು ಅವರೊಟ್ಟಿಗೆ ಯಾವತ್ತಾದ್ರೂ ಸ್ಟೇಜ್ ಶೋ ಮಾಡಿದೀರಾ ಅಂದ್ರೆ ಆ ಒಂದು ಎಕ್ಸ್ಪೀರಿಯನ್ಸ್ ನ ಮೆಲುಕು ಹಾಕೋದಾದ್ರೆ ಈ ಸಮಯಕ್ಕೆ?
ತುಂಬ ಮಾಡಿದ್ದೀನಿ ನಾನು, ತುಂಬಾ ಸ್ಟೇಜ್ ಪ್ರೋಗ್ರಾಮ್ಸ್ ಮಾಡಿದ್ದೀನಿ ಅಪರ್ಣ ಅವ್ರ ಜೊತೆ. ವಾಯ್ಸ್ ಓವರ್ಸ್ ಕೂಡ ಮಾಡಿದ್ದೀನಿ ನಾನು ಕೆಲವು ಡಾಕ್ಯುಮೆಂಟ್ರೀಸ್ಗೆ ದೂರದರ್ಶನ್ನಲ್ಲಿ. ಮೆಮರೀಸ್ ಬ್ರಿಂಗ್ ಬ್ಯಾಕ್ ಅಂತಂದರೆ ಅಪರ್ಣ ಅವ್ರ ಜೊತೆ the way how she used to handle the whole stage. ಅದು ಎಷ್ಟು ಜನ ಇರಲಿ, ಅದೊಂದು ಕ್ಲೋಸ್ಡ್ ಆಡಿಟೋರಿಯಂ ಆಗಿರಲಿ ಅಥವಾ ಒಂದು ಓಪನ್ ಆಡಿಟೋರಿಯಂ ಆಗಿರಲಿ, ಏನೇ ಇರಲಿ, ಮತ್ತು ಎಂಥ ವೇದಿಕೆಯಲ್ಲಿ ಎಂಥ ಗಣ್ಯರೇ ಇರಲಿ, ಅದನ್ನು ಹೇಗೆ ಅದನ್ನು ನಿರ್ವಹಿಸಬೇಕು ಅನ್ನೋದನ್ನು ನಾವು ಅವ್ರನ್ನ ನೋಡಿನೇ ಕಲಿಬೇಕಿತ್ತು. That is what I have learn from her.
ಇವತ್ತು ನಮ್ಮೊಟ್ಟಿಗೆ ಅವ್ರು ಇಲ್ಲ, ಇದ್ರ ಬಗ್ಗೆ ಏನಂತ ಹೇಳ್ತೀರಾ? ಎಷ್ಟು ಮಿಸ್ ಮಾಡ್ಕೊಂತೀರಾ ಅವ್ರ ಪ್ರೆಸೆನ್ಸ್ ಆಸ್ ಆತ್ಮೀಯರಾಗಿ ನೀವು ಇವತ್ತಿಗೆ?
ಇದನ್ನು ಪದಗಳಲ್ಲಿ ಬಹುಶಃ ವಿವರಿಸೋಕ್ಕಾಗಲ್ಲ ನಾವು ಹೇಗೆ ಮಿಸ್ ಮಾಡ್ಕೋತೀರಾ ಅಥವಾ ಎಷ್ಟು ಮಿಸ್ ಮಾಡ್ಕೋತೀರಾ ಅಂತ. ಇದೊಂದು ಏನೋ ನಿರ್ವಾತ, ವ್ಯಾಕ್ಯೂಮ್ ಕ್ರಿಯೇಟ್ ಅಂತೂ ಆಗಿದೆ. ಈಗ ಅಪರ್ಣ ಅಂದರೆ she is the Aparna. Aparna ಜಾಗಾನ, ಹಾ ಅಪರ್ಣನ ಈಗ ರೀಪ್ಲೇಸ್ಮೆಂಟ್ ಅಂತ ನಾವು ನೋಡೋಕೆ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ.
One and only Aparna.
ಅದೊಂದು ಸ್ಥಾನ ಅಪರ್ಣಗಾಗೇ ಇರುತ್ತೆ.
ಜೀವನ್ ಪರ್ಯಂತ ಈ ನೋವು ಇರುತ್ತೆ, ಬಟ್ ಅವ್ರು ಮಾಡಿರೋ ಎಲ್ಲ ಕೆಲಸಗಳು ನಮಗೆ ನೆನಪು ಕೂಡ ಇರುತ್ತೆ. ಅವರ ಪ್ರಪ್ರಥಮ ಸಿನಿಮಾ ಮಸಣದ ಹೂವು ಬಹುಶಃ ನಾನೊಂದು ಹತ್ತು ಸಲ ನೋಡಿರಬಹುದು ಆ ಸಿನಿಮಾನ. ಎಷ್ಟೊಂದು ಸಲ ರೇಗಿಸಿದ್ದು ಉಂಟು ಅಪರ್ಣ ನಾನು, ಸ್ವಲ್ಪ ಓವರ್ ಆ್ಯಕ್ಟ್ ಮಾಡ್ತೀರಾ ನೀವು ಅಂತ, ಅಂದರೆ ತುಂಬ ಕಿಡ್ಡಿಶ್ ಆಗಿ ಅವ್ರ ಹತ್ರ ಮಾತಾಡ್ತಾ ಇದ್ದೆ ನಾನು. ಜೀವನ್ ಪರ್ಯಂತ ಖಂಡಿತ I miss her a lot. ಒಟ್ಟಿಗೆ ಕೆಲಸ ಮಾಡಿದ್ವಿ, ತುಂಬ ಕಲ್ತಿದ್ದೀನಿ ನಿನ್ನಿಂದ, ಎಷ್ಟೊಂದು ಮಾತಾಡಿದ್ದೀವಿ, ಎಷ್ಟೊಂದು ನಕ್ಕಿದ್ದೀವಿ. ಈಗ ಮಾತಾಡೋಕ್ಕೂ ಆಗಲ್ಲ, ನಗಕ್ಕೂ ಆಗಲ್ಲ. ಒಳ್ಳೇದಾಗಲಿ, ಅವರ ಆತ್ಮಕ್ಕೆ ನೆಮ್ಮದಿ ಸಿಗಲಿ, ನಾಗರಾಜ್ ವಸ್ತಾರೆ ಅವರಿಗೆ ಬಹಳ ಶಕ್ತಿ ಮತ್ತು ಧೈರ್ಯ ಸಿಗಲಿ ಅಂತಷ್ಟೇ ನಾನು ಕೇಳ್ಕೊಳ್ಬಲ್ಲೆ. That's it.
ನೋಡಿದ್ರಲ್ಲ, ಇದಿಷ್ಟು ಅಪರ್ಣ ಅವರ ಆತ್ಮೀಯ ಸ್ನೇಹಿತ ಹಾಗೂ ಅವರೊಟ್ಟಿಗೆ ಒಡನಾಟವನ್ನ ಬೆಳೆಸಿದಂತಹ ಆರ್ ಜೆ ಯದುನಂದ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಅವರ ಜೊತೆ Monika S Nagaraju, news eighteen Kannada, Bengaluru.
Reliance ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಮುಖೇಶ್ ಅಂಬಾನಿ ಪುತ್ರ ಅನಂತ್ ಅಂಬಾನಿ ಮದುವೆ ಅದ್ದೂರಿಯಾಗಿ ನೆರವೇರಿತು. ಬಾಲ್ಯದ ಗೆಳತಿ ಮರ್ಚೆಂಟ್ ಮದುವೆಯ ಶುಭ ಆಶೀರ್ವಾದ್ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೂಡ ಭಾಗಿಯಾಗಿದ್ದರು. ಜಿಯೋ ಸೆಂಟರ್ಗೆ ಆಗಮಿಸಿದಂತಹ ಪ್ರಧಾನಿ ಮೋದಿ ನವ ದಂಪತಿಗೆ ಶುಭ ಕೋರಿದರು. ಅನಂತ್ ಅಂಬಾನಿ ಹಾಗೂ ರಾಧಿಕಾ ನವಜೋಡಿಗೆ ಸಾಕಷ್ಟು ಶ್ರೀಗಳು ಬಂದು ಆಶೀರ್ವಾದವನ್ನು ಮಾಡಿದ್ದಾರೆ. ದ್ವಾರಕಾ ಪೀಠದ ಶಂಕರಾಚಾರ್ಯರು ಹಾಗೆ ಜ್ಯೋತಿರ್ಮಠದ ಸ್ವಾಮಿ ಅವಿಮುಕ್ತೇಶ್ವರಾನಂದ ಶ್ರೀಗಳು ಆಶೀರ್ವಾದ ಮಾಡಿದರು. ಇಡೀ ಕುಟುಂಬಕ್ಕೆ ಆಶೀರ್ವಾದ ಮಾಡಿ ಶುಭವನ್ನ ಹಾರೈಸಿದರು. ತುಳಸಿ ಪೀಠದ ಸಂಸ್ಥಾಪಕರಾಗಿರುವಂಥ ಜಗದ್ಗುರು ರಾಮಭದ್ರಾಚಾರ್ಯ ಸ್ವಾಮೀಜಿ ಆಗಮಿಸಿ ಆಶೀರ್ವಾದವನ್ನು ಮಾಡಿದರು. ಜೈಲಿನಲ್ಲಿರುವಂಥ ದರ್ಶನ್ಗೆ ಇನ್ನೆಷ್ಟು ದಿನ ಕಂಟಕ? ಜಾತಕದಲ್ಲಿರುವಂಥ ದೋಷ ಆದ್ರೂ ಏನು? ಕಾಡ್ತಾ ಇರುವಂಥ ಗ್ರಹಗತಿ ಯಾವುದು? ಸಂಕಷ್ಟ ನಿವಾರಣೆಗೆ ಇರುವಂಥ ಪರಿಹಾರ ಏನು? ಈ ಬಗ್ಗೆ ಶ್ರೀ ಗುರೂಜಿ ಉಮೇಶ್ ಆಚಾರ್ಯ ಅವರು ಭವಿಷ್ಯ ನುಡಿದಿದ್ದಾರೆ, ನೋಡೋಣ.
ಆ ಕುಜಭುಕ್ತಿ ಯಾವಾಗ ಏಪ್ರಿಲಲ್ಲಿ ಬಂತು, ಅಲ್ಲಿಂದ ನಂತರ ಇವರ ಹಿಂದೆ ಯಾವುದೋ ಒಂದು ಇಂಥ ದುರ್ಘಟನೆಯ ನೆರಳು, ಕರಿನೆರಳು ಇವರ ಹಿಂದೆ ಬರಲಿಕ್ಕೆ ಶುರು ಆಗುತ್ತೆ ಅಂತ ನಾವು ಹೇಳ್ತೇವೆ. ಇನ್ನು ದ್ವಿಸಪ್ತಮೆಯುಕ್ತ ಮೃತ್ಯು ಕ್ಷೇತ್ರ ಅಂತ ಹೇಳಿದ್ದಾರೆ. ಎರಡು ಮತ್ತು ಏಳನೇ ಸ್ಥಾನವು ಮೃತ್ಯು ರಾಶಿಗಳು, ಮೃತ್ಯು ಫಲವನ್ನು ನಿರ್ಣಯ ಮಾಡುವ ಸ್ಥಾನಗಳು. ಅದನ್ನು ನಾವು ಆಧಾರವಾಗಿಟ್ಟುಕೊಂಡ್ರೆ ಈಗ ನಮಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಅವರು ಒಂದು ಮರ್ಡರ್ ಕೇಸಿನಲ್ಲಿ ಸಿಕ್ಕಿ ಹಾಕಿಕೊಂಡ ಫಲವನ್ನೇ ಈ ಮಂಗಳ ಗ್ರಹ ಅವರ ಮೇಲೆ ಆರೋಪ ಮಾಡಿಸಿದ್ದಾನೆ. ಇವರ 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 ಒಂದು ವೈಯಕ್ತಿಕವಾದ ಬದುಕಿನಲ್ಲಿ ಇವರ ಸದ್ಗುಣವನ್ನು ನಾವು ದುರ್ಗುಣಕ್ಕೆ ಇವರ ವ್ಯಕ್ತಿತ್ವ ಬದಲಾಗಿದೆ ಅಂತಾದರೆ ಇದು ಈ ಏಳುವರೆ ಶನಿ ಕಾಲವು ಇದಕ್ಕೊಂದು ಪ್ರಧಾನ ಕಾರಣ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.